ಎಷ್ಟೋ ಜನ ಫಸ್ಟ್ ಡೇ ಗುರುಗಳೇ ನಂಗೆ ಆಗಲ್ಲ, ಅಯ್ಯೋ ನೀವು ಚೇರ್ ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಎರಡನೇ ದಿವಸ ಮೆಲ್ಲಿಗೆ ಹಿಂಗೆ ಕೂತ್ಕೊಂತಾರೆ. ಮೊದಲು ಹಿಂಗೆ ಕುಂತವ್ರು ಹಿಂಗೆ ಕೂತ್ಕೊಳಕ್ಕೆ ಶುರು. ನಾನು ಹೇಳ್ತೀನಿ ನೀವು ಯಾವಾಗಲೂ ಕೂಡ ಬ್ಯಾಕ್ ಅಂಡ್ ನೆಕ್ ಸ್ಟ್ರೈಟ್ ಇರಬೇಕು ಅಂತ ಹಿಂಗೆ ಕೂತ್ಕೊಳಕ್ಕೆ ಶುರು. ಸಾಯಂಕಾಲ ಒಂದು ಗುರು ವಂದನ ಅಂತ ಹೇಳ್ಬಿಟ್ಟು ಅದೊಂದು ಪ್ರೋಗ್ರಾಮ್ ಅನ್ನ ನಾವು ಎಲ್ಲಾರನ್ನೂ ಕರೆಸಿ ಇವರಿಂದ ಹೇಳಿಸಿ ಅದನ್ನೆಲ್ಲ ನಾವು ಅದು ಪ್ರೋಗ್ರಾಮ್ ಮಾಡ್ತೀವಿ. ಅದ್ಭುತವಾಗಿ ನಡೀತದೆ. ಮೂರು ಸಾವಿರ ಜನ ಬಂದರು ಇಪ್ಪತ್ತೊಂದು ದೇಶಗಳಿಂದ. ನಮಗೊಂದು ಶಕ್ತಿ ಬಂತು. ಈಗ ಏನು ಯೋಚನೆ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಅಂತ ಈ ವರ್ಷ ಇಪ್ಪತ್ನಾಲ್ಕಕ್ಕೆ ನಾವು ಐದು ಸಾವಿರ ಜನನ ಕರೆಸಬೇಕು. ಯಾಕಂದ್ರೆ ಈಗ ಅವೇರ್ನೆಸ್ ಚೆನ್ನಾಗಿದೆ. ಜೊತೆಗೆ ಐವತ್ತು ದೇಶಗಳಿಂದ ಜನ ಕರೆಸಬೇಕು. ನನ್ನ ಆರೋಗ್ಯಕ್ಕೆ ಏರುಪೇರು ಆಗಲ್ಲ ಕಂಪೇರ್ ಮಾಡಿದ್ರೆ ಆ ಭಗವಂತನ. ಯಾಕೆ ಅಂತಂದ್ರೆ ಯಾವುದನ್ನ ಎಷ್ಟನ್ನ ಹೇಗೆ ತಗೋಬೇಕು ಅನ್ನೋದು ಗೊತ್ತಿರೋದ್ರಿಂದ. ಈ ಯೋಗದಲ್ಲಿ ಅದಕ್ಕೇನೆ ಮೂರು ಲೆವೆಲಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಒಂದು yoga ಟೀಚಿಂಗ್, ಅದರಲ್ಲಿ ಪ್ರಾಮುಖ್ಯತೆ ಕೊಡೋದು ಆಸನಕ್ಕೆ, ಅಂದರೆ ದೇಹದ ಮೇಲೆ. ಎರಡನೇದು ಥೆರಪಿ. ಥೆರಪಿನಲ್ಲೂ ಕೂಡ ನಾನು ಆಗಲೇ ಹೇಳ್ತಿರುವಾಗ ಮೂರು ಲೆವೆಲ್ ಥೆರಪೀಸ್ ಇರ್ತದೆ. ಒಂದು ಬರೀ ಮನಸ್ಸಲ್ಲೇ ಇರ್ತದೆ ಆದಿ ಲೆವೆಲಲ್ಲಿ, ಅವಾಗ ಬರೀ ಮೆಡಿಟೇಷನ್ ಹೇಳ್ಕೊಡ್ತೀವಿ ನಾವು. ಸೆಕೆಂಡ್ ಲೆವೆಲಿಗೆ ಬಂದಾಗ ದೇಹ ಮತ್ತು ಮನಸ್ಸು ಮತ್ತು ಪ್ರಾಣಮಯ ಕೋಶ. ಸೊ ಅವಾಗ ಮೆಡಿಟೇಷನ್ ಜೊತೆಗೆ ಪ್ರಾಣಾಯಾಮವನ್ನು ಕಲಿಸ್ತೀವಿ ನಾವು, ಅದೆರಡರಿಂದ ಟ್ರೀಟ್ ಮಾಡ್ತೀವಿ ನಾವು. ಅದು ನೆಕ್ಸ್ಟ್ ಲೆವೆಲಿಗೆ ಹೋಗಿದೆ ಅಂದಾಗ ದೇಹದ ಲೆವೆಲ್ಗೆ ಬಂದಾಗ ಆಸನ, ಪ್ರಾಣಾಯಾಮ, ಮೆಡಿಟೇಷನ್ ಮೂರು ಸೇರಿಸ್ತೀವಿ. ಇದನ್ನೆಲ್ಲವನ್ನೂ ಸೇರಿಸಿ yoga ಥೆರಪಿ ಅಂತ ಹೇಳ್ತೀವಿ ನಾವು. ನೆಕ್ಸ್ಟು ಬರೀ ಮನಸ್ಸಿನ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಅಂತಂದರೆ, ಅಥವಾ ಅದಕ್ಕೆ ಮೇಲೆ ಜಾಸ್ತಿ ಇದೆ ಅಂದರೆ ವಿಜ್ಞಾನಮಯ ಕೋಶದಲ್ಲೇ ಪ್ರಾಬ್ಲಮ್ ಇದೆ ಅಂದಾಗ we go for counselling. ಈ ಮೂರೂ ಕೂಡ ಯೋಗದಲ್ಲಿದೆ, ಇನ್ನು ಮೂರು ಕೂಡ ಪ್ರಶಸ್ತಿ ಇದೆ. ಆದರೆ ಈ ಮೂರನ್ನೂ ಕೂಡ ಪ್ರಾಪರಾಗಿ ಹೇಳ್ಕೊಡುವಂತಹ ಗುರುಗಳು ಇಲ್ಲ.
ಇಲ್ಲಿ ಈ ಸಮಸ್ಯೆಯೇ ಮೂಲಭೂತ ಸಮಸ್ಯೆ ಇದು.
ಕರೆಕ್ಟ್
ಈಗ ಗಲ್ಲಿ ಗಲ್ಲಿಯಲ್ಲಿ yoga ಸೆಂಟ್ರ್ ಇದೆ.
ಕರೆಕ್ಟ್.
ಅದೇನೋ ಪವರ್ yoga ಅಂತೆ, ಇನ್ನೊಂದು yoga ಅಂತೆ, ಅದು ಏನೇನೋ ಹೆಸರು ಹೇಳ್ತಾರಪ್ಪ.
ಹಾಂ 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 ಹೌದು ಹೌದು ಹೌದು.
ಸ್ವಲ್ಪ ಈ ನಮಗೆಲ್ಲ ಒಂಚೂರು ಯೋಗದ ಅಭ್ಯಾಸಗಳು ಮತ್ತು ಅದರ ಒಂದು ಯೋಧಿನ ಹಿನ್ನೆಲೆ ಇರೋದ್ರಿಂದ ಆ ಅವರ ಹೆಸರು ನೋಡಿದಾಗ್ಲೇ ಡೌಟ್ ಬರ್ತದೆ, ಅದೇನೇನು.
ಹಾಂ, ಈಗ ನಿಮಗೆ ಗೊತ್ತಾಗ್ತಿದೆ ಎಷ್ಟು ವಿಸ್ತಾರತೆ.
ಹಾಂ,
ಈಗ ಒಬ್ಬರು yoga ಅಂದರೆ ನಾನು ಅದನ್ನು ಅದಕ್ಕೆ ಟಚ್ಚೇ ಮಾಡಿಲ್ಲ, ಆಸನನ ಟಚ್ ಮಾಡ್ತೀನಿ ಬೇಕು ಅಂದರೆ ಅದೇ ವಿಸ್ತಾರವಾಗಿ ಹೊರಟೋಗುತ್ತೆ. ಈಗ ಈಗ ಅದನ್ನು ಕೂಡ ಸರಿಯಾಗಿ ಕಲಿಸ್ತಾ ಇಲ್ಲ ನಾವು.
ಹೌದು,
ಆ್ಯಕ್ಚುಲಿ ಅದನ್ನು ಹೇಳಬೇಕು ಅಂದರೆ ಹಾಂ
ಸರ್ಕಸ್ ಥರ ಮಾಡಿಸ್ತಾ ಇದ್ದಾರೆ. ಅಂದರೆ ನೀವು ಈ ಕಾಲು ಬೆರಳನ್ನು ಸಹಸ್ರಾಕಾರಕ್ಕೆ ಮುಟ್ಸೋದೇ ಒಂದು ಯೋಗಾಸನ. ಹಾಂ,
ಆ ಥರ ಇದೆ. ಅದಲ್ಲ ಆ್ಯಕ್ಚುಲಿ, ಅದು ಜಸ್ಟ್ ಎಕ್ಸರ್ಸೈಸ್ ಅದಲ್ಲ. ಅದನ್ನು ಬ್ರೀತಿಂಗಿಗೆ ಸೇರಿಸಿ ಮಾಡಿದಾಗ ಅದು ಆಸನ ಆಗುತ್ತೆ. ಇನ್ನು ಮನಸ್ಸಿನೇ ತನಕ ತಗೊಂಡ್ರೆ ಅದಕ್ಕೆ ಪ್ರಾಣಾಯಾಮ ಆಗುತ್ತೆ. ಜೊತೆಗೆ ಎಲ್ಲರೂ ಕೂಡ yoga ಅಂತ ತಕ್ಷಣ ಅಯ್ಯೋ ನನ್ನ ಕೈಲಾಗಲ್ಲಪ್ಪ, ಇಲ್ಲ ಆ ಥರದ್ದಿಲ್ಲ.
ಹೌದು, ಯಾಕಂದರೆ ಮಡಿ ಬೆಂಡ್ ಮಾಡಬೇಕು, ಮಡಚಬೇಕು, ಅದು
ಈಗ ಹಾಂ, ಆ ಥರದ್ದಿಲ್ಲ. ಅದಕ್ಕೇನು ಮಾಡಿದ್ದೀವಿ ನಾವು, ಸಿಂಪಲ್ಲಾಗಿ ಚೇರ್ yoga, ಚೇರಲ್ಲೇ ಕೂತ್ಕೊಂಡು ಮಾಡೋದು ಹೇಳ್ಕೊಡ್ತೀವಿ ನಾವು. ಆಮೇಲೆ ನಿಧಾನಕ್ಕೆ ನಿಮ್ಮನ್ನು ಕೆಳಗೆ ಕೂರಿಸ್ತೀವಿ. ನಾವು ಹೇಳಲ್ಲ. ಎಷ್ಟೋ ಜನ ಆತ್ಮದರ್ಶನ yoga ಅಂತ ನಾನು ಹೇಳ್ತಾ ಇದ್ನಲ್ಲ, ಅದಕ್ಕೆ ಬಂದಾಗ ಎಷ್ಟೋ ಜನ ಫಸ್ಟ್ ಡೇ ಗುರುಗಳೇ ನಂಗೆ ಆಗಲ್ಲ, ಅಯ್ಯೋ ನೀವು ಚೇರ್ ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಎರಡನೇ ದಿವಸ ಮೆಲ್ಲಿಗೆ ಹಿಂಗೆ ಕೂತ್ಕೊತಾರೆ. ಮೊದಲು ಹಿಂಗೆ ಕುಂತವರು ಹಿಂಗೆ ಕೂತ್ಕೊಳಕ್ಕೆ ಶುರು, ನಾನು ಹೇಳ್ತೀನಿ ನೀವು ಯಾವಾಗಲೂ ಕೂಡ ಬ್ಯಾಕ್ ಆ್ಯಂಡ್ ನೆಕ್ ಸ್ಟ್ರೈಟ್ ಇರಬೇಕು ಅಂತ ಅವಾಗ ಹಿಂಗೆ ಕೂತ್ಕೊಳಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ, ಮೇಲೆಗೆ ನಾನು ಕೂತ್ಕೊಂಡು ನೋಡಲ್ಲ, ಕೂತ್ಕೋತಾರೆ. ಮೂರು ನಾಲ್ಕು ದಿವಸಕ್ಕೇನೆ ಕೆಳಗಡೆ ಕೂತ್ಕೊಳಕ್ಕೆ ಶುರು ಮಾಡ್ತಾರೆ. ಅದು ಒಂದು ವಾರದ ಪ್ರೋಗ್ರಾಮ್, ಶನಿವಾರ ಪ್ರಾರಂಭ ಆಗುತ್ತೆ, ನೆಕ್ಸ್ಟ್ ಸಂಡೇಗೆ ಎಂಡ್ ಆಗುತ್ತೆ, ಒಂಬತ್ತು ದಿವಸದ ಕಾರ್ಯಕ್ರಮ. ಅದರಲ್ಲಿ ನಾನು ಎರಡನೇ ದಿವಸದ ಹೇಳ್ತಾ ಇದ್ದೆ, ಅಕ್ಕ ತಮ್ಮ ಅಣ್ಣ ತಂಗಿದು ಹೇಳ್ತಾ ಇದ್ದೆ. ಅದಾದಮೇಲೆ ನೆಕ್ಸ್ಟು ಮೂರನೇ ದಿವಸ ನಮಗೆ ಗಂಡ ಹೆಂಡ್ತಿದ್ದು ಬರ್ತದೆ. ಇವತ್ತು ಮೇಜರ್ ಬೇಕಾಗಿರೋದು ಅದೇನೆ. ಆ ಗಂಡ ಹೆಂಡ್ತಿದ್ದನ್ನು ಹೇಗೆ ಸಮಸ್ಯೆ ಶುರುವಾಗುತ್ತೆ, ಹೇಗೆ ಎಂಡ್ ಆಗಬೇಕು ಅನ್ನೋದನ್ನು ಅವತ್ತು ಡಿಸ್ಕಷನ್ ಮಾಡ್ತೀವಿ ನಾವು.
ಯಾಕಂದರೆ ಈ ಮೂರು ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳ, ಹತ್ತು ತಿಂಗಳೊಳಗೆ ಡೈವರ್ಸು.
ಡೈವರ್ಸ್ ಆಗ್ತೀವಿ. ಅದನ್ನು ನಾವು ಈ ಆತ್ಮದರ್ಶನ ಯೋಗದ ಬುಧವಾರ ನಾವು ಡಿಸ್ಕಷನ್ ಮಾಡ್ತೀವಿ. ಇನ್ನು ಗುರುವಾರ ಮಕ್ಕಳ ಬಗ್ಗೆ. ಬಟ್ ಆ್ಯಕ್ಚುಲಿ ಬುಧವಾರದಿಂದಾನೇ ಹೇಗೆ ಕ್ಲಾಸ್ ಚೇಂಜ್ ಆಗುತ್ತೆ ಅಂದರೆ, ಕ್ವಶನ್ ಕೇಳಿ ಶುರು ಮಾಡ್ತೀವಿ. ಅಂದರೆ ಮದುವೆ ಯಾಕೆ ಆದ್ರಪ್ಪ ನೀವು? ಅದು ಕ್ವಶನ್ ಯಾರಿಗೂ ಗೊತ್ತೇ ಇರಲ್ಲ. ಹೌದು, ಯಾಕೆ ಮದುವೆ ಆದೇ ಗೊತ್ತಿಲ್ಲ. ನಮ್ಮಪ್ಪ ಹೇಳಿದ್ರು, ನಮ್ಮ ಅಮ್ಮ ಹೇಳಿದ್ರು, ನಂಗೆ ಬೇಕು ಅನ್ನಿಸ್ತು, ಚೆನ್ನಾಗಿದ್ಲು, ಚೆನ್ನಾಗಿದ್ದ, ಸರಿ, ಪರ್ಪಸ್ ಏನೋ ಗೊತ್ತಿಲ್ಲ,
ಹೌದು, ಇಲ್ಲ ಇಲ್ಲ ಕೊನೆ ನಾವಿಬ್ಬರು ಲವ್ ಮಾಡಿದೆವು.
ನಾವು ಮಾಡಿದ್ವಿ. ಸೊ ಅದನ್ನು ಬುಧವಾರ ಡಿಸ್ ಡಿಸ್ಕಸ್ ಮಾಡ್ತೀವಿ. ಗುರುವಾರ ಮಕ್ಕಳು ಯಾಕೆ ಮಾಡ್ಕೊಂಡ್ರಪ್ಪ ಗೊತ್ತಿಲ್ಲ, ಏನೋ ಆಗೋದು ಅಂದರೆ there is no purpose. ಎಲ್ಲ ಕಡೆ ಪರ್ಪಸ್ ಪರ್ಪಸ್ ಅಂದರೆ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಪರ್ಪಸ್ ಆಫ್ ಲೈಫ್ ಅಂದರೆ ಅದನ್ನು ಪೀಸ್ ಪೀಸ್ ಮಾಡಿ ಇದರಲ್ಲಿ ನಾವು ಆತ್ಮದರ್ಶನ ಯೋಗದಲ್ಲಿ ಡಿಸ್ಕಸ್ ಮಾಡ್ತೀವಿ. ಸೊ ಗುರುವಾರ ಮಕ್ಕಳದಾಗುತ್ತೆ. ಶುಕ್ರವಾರ ಫ್ರೆಂಡ್ಸು, ರಿಲೇಟಿವ್ಸು, ಬಾಸು, ಕಲೀಗ್ ಇದ್ರದ್ದು ಡಿಸ್ಕಷನ್ ಮಾಡ್ತೀವಿ ಶುಕ್ರವಾರ. ಶನಿವಾರ ಬಂದ್ಬಿಟ್ಟು ಸೋಮವಾರದಿಂದ ಅಥವಾ ಶನಿವಾರದಿಂದ ಶುಕ್ರವಾರ ತನಕ ಆಗಿರುವಂತಹ ಒಬ್ಬೊಬ್ರದ್ದು ನಮ್ಮ ಅಪ್ಪ ಅಮ್ಮನ ಭಾಳ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಂತ ಬಂದು ಅವ್ರನ್ನ ಎಕ್ಸ್ಪ್ಲೈನ್ ಮಾಡಿಸಿರ್ತೀವಿ ನಾವು. ನೋಡ್ರಿ, ಅವ್ರು ಮಾತ್ರ ಯಾಕೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡಿರೋದನ್ನ ನೀವ್ಯಾಕೆ ನೋಡೋಕ್ಕಾಗಿಲ್ಲ? ಅವ್ರ ಹೆಸರು ಬರಿತಾ ಹೋಗ್ತೀವಿ ನಾವು. ನೋಡಿ, ಅವ್ರ ಹೆಸರು ಬೋರ್ಡ್ ಮೇಲೆ, ನಿಮ್ಮ ಹೆಸರು ಯಾಕಿಲ್ಲ? ಇದನ್ನು ತೊಗೊತೀವಿ ನಾವು ಅವತ್ತು. Then important self, god, ಇದನ್ನು ನಾವು ಅವತ್ತು ಡಿಸ್ಕಷನ್ನಿಗೆ ತಗೋತೀವಿ ನಾವು. ನೀನು ಯಾಕೆ ಹಿಂಗೆ, ಯಾಕೆ ಹಿಂಗೆ ಆಗ್ಬಿಟ್ಟಪ್ಪ? ಎಲ್ಲರದ್ದೇ ಇದೇ ಭೂಮಿ, ಇದೇ ಎಲ್ಲ. ಎಷ್ಟೋ ಸತಿ ಅಪ್ಪ ಅಮ್ಮನೂ ಒಂದೇ ಇರ್ತಾರೆ, ಮಕ್ಕಳು ಬೇರೆ ಬೇರೆ, ಯಾಕೆ ಇದೆಲ್ಲ ಅನ್ನೋ ಶುರು ಮಾಡ್ತೀವಿ. ಆಗ ನಾವು ಏನು ಹೇಳ್ತೀವಿ, ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬೇಕಾಗಿರುವಂಥದ್ದು ಏನು, ಅದು ಲೈಫಲ್ಲಿ ಯಾಕಿಲ್ಲ, ಅದನ್ನ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆ ವರ್ಡು ಸೀಕ್ರೆಟಿವ್ ವರ್ಡ್, ಅದು ಅದೇನು ದೊಡ್ಡದಿದೆಲ್ಲ, ಬಟ್ ಅದು ನಾವು ಆ ಟೈಮಲ್ಲಿ ಹೇಳಿದ್ರೇ ಅದಕ್ಕೆ ಬೆಲೆ ಬರೋದು. ಅದಕ್ಕೆ ನಾನು ಅದು ಹೇಳಲ್ಲ ಅಷ್ಟೇ.
ಹೌದು ಹೌದು.
ಸೊ ಅದೆಲ್ಲ ಡಿಸ್ಕಷನ್ ಮಾಡ್ತೀವಿ. Because that is lacking in me, I am not happy.
ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಅವ್ರಿಗೆ ನಾವು ಹೋಗೋಕ್ಕೆ ಹೇಳ್ತೀವಿ, be in silent that day ಅಂತ. ಇನ್ನು ಭಾನುವಾರ ಬೆಳಗ್ಗೆ ಬಂದಾಗ ಅವ್ರಿಗೆ ದೇವರು ಅಂದರೆ ಏನು ಇದನ್ನೆಲ್ಲ ಹೇಳ್ತೀವಿ ನಾವು. ಯಾಕೆ ಅಪ್ಪ ಅಮ್ಮನ ಜೊತೆ ಹಿಂಗಿರಬೇಕು, ಹೆಂಡತಿ ಜೊತೆ ಇರಬೇಕು, ಅಪ್ಪ ಅಮ್ಮ ಅಣ್ಣ ತಂಗಿ ಜೊತೆ ಯಾಕಿರಬೇಕು, ಬಾಸು ಕಲೀಗು ಎಲ್ಲನೂ ಇರ್ತದೆ ಅವತ್ತು. ಅಂದರೆ ಅವ್ರದ್ದು ಎಲ್ಲ ಕ್ಲಾರಿಟಿ ಸಿಕ್ಬಿಡುತ್ತೆ. ಅಂದರೆ ಒಂಬತ್ತು ದಿವಸ ನವಮಾಸಗಳು ಹೆಂಗೆ ಹೋಗ್ತೀವಿ, ಒಂಬತ್ತು ದಿವಸದ ಕಾರ್ಯಕ್ರಮ ಆಗಿರ್ತದೆ. They will be doing dance ಅವತ್ತು. ಒಂಬತ್ತನೇ ದಿವಸ ಬೆಳಗ್ಗೆ, ಭಾನುವಾರ ಬೆಳಗ್ಗೆ ಪೂಜೆನೂ ಮಾಡಿಸ್ತೀವಿ, ಡ್ಯಾನ್ಸು ಮಾಡಿಸ್ತೀವಿ. ಅಂದರೆ they will be at that state of mind. ಅದು ನಿಜವಾದ ಯೋಗ, ಅದು ಆನಂದಮಯ ಕೋಶ. ಇದಾದ ಮೇಲೆ ನೆಕ್ಸ್ಟು ನಮಗೆ ಸಾಯಂಕಾಲ ಒಂದು ಗುರುವಂದನ ಅಂತ ಹೇಳಿಬಿಟ್ಟು ಅದೊಂದು ಪ್ರೋಗ್ರಾಮನ್ನು ನಾವು ಎಲ್ಲರನ್ನೂ ಕರೆಸಿ ಇವರಿಂದ ಹೇಳಿಸಿ ಅದನ್ನೆಲ್ಲ ನಾವು ಅದು ಪ್ರೋಗ್ರಾಮ್ ಮಾಡ್ತೀವಿ. ಅದ್ಭುತವಾಗಿ ನಡೀತದೆ. ಸೊ ಇದು ಆತ್ಮದರ್ಶನ ಯೋಗದ ಒಂದು ಜಿಸ್ಟ್. ಅಂದರೆ ಎಷ್ಟಿದೆ ಅನ್ನೋದಕ್ಕೆ ನಾವು ಆಸನನೂ ಮಾಡಿಸ್ತೀವಿ, ಅದರೊಳಗೆ ಪ್ರಾಣಾಯಾಮನೂ ಮಾಡಿಸ್ತೀವಿ.
ಈ ಆತ್ಮದರ್ಶನ ಯೋಗವನ್ನು ಎಷ್ಟು ಕಾಲದಿಂದ ಮಾಡ್ತಾ ಇದ್ದೀರಿ?
ಎರಡು ಸಾವಿರದ ಹದಿಮೂರರಿಂದ ಮಾಡ್ತಾಯಿದ್ದೀನಿ ನಾನು.
ಈ ಹದಿಮೂರರಿಂದ ಇಲ್ಲಿವರೆಗಿನ ಕೆಲವು ಮಿರಾಕಲ್ಸ್ ಏನಾದ್ರು ಇದೆಯಾ?
ಹ್ಞೂ ಹೌದು, ಸುಮಾರಿದೆ.
ಹೇಳ್ಬೋದಾ?
ಹೌದು, ಡೆಫಿನೆಟ್ಲಿ ಇದೆ. ಒಂದು ಇದೆ, ಹೇಳಿದ್ರಲ್ಲ ನೀವು, ಅವ್ರದ್ದೇ ಲೈಫ್ ಇದೆ, ಆ ಥರದ್ದು ಸುಮಾರಿದೆ.
ಹಾಂ,
ಎಷ್ಟೋ ಜನ ಏನಾಗ್ತದೆ, ಈ ಲವ್ ಅನ್ನೋದು ಒಂದು ಬಂದ್ಬಿಟ್ಟು ಅಪ್ಪ ಅಮ್ಮನ ಬಿಟ್ಟು ಹೋಗಿ ಮದುವೆ ಮಾಡ್ಕೊಂಬಿಟ್ಟಿರ್ತಾರೆ.
ಹೌದು ಹೌದು,
ಅವ್ರಿಗೇನು ಸಮಸ್ಯೆ ನೆಕ್ಸ್ಟು ಅಂದರೆ, ಒಬ್ಬೊಬ್ರಿಗೆ ಒಂದೊಂದು ಲೆವೆಲ್ ಸಮಸ್ಯೆ. ಒಬ್ಬರಿಗೆ ಅವ್ರಿಗೆ ಮಗು ಬೇಕು, ಆದರೆ ಅಪ್ಪ ಅಮ್ಮ ಬಾಣಂತನ ಮಾಡಲ್ಲ, ಅದಕ್ಕೋಸ್ಕರ ಮಕ್ಕಳೇ ಬೇಡ.
ಬೇಡ,
ಅಥವಾ ಇನ್ನೂ ಜಾಸ್ತಿ ಆಗಿದೆ ಅಂದರೆ ಅಪ್ಪ ಅಮ್ಮನ ಒಂದು ಶಾಪಕ್ಕೆ ಒಳಗಾಗಿ ಇವ್ರಿಗೆ ಮಕ್ಕಳೇ ಆಗಿರಲ್ಲ, ಅದಕ್ಕೇನು ಮಾಡಬೇಕು, ಇದೆಲ್ಲ ಅಲ್ಲಿ ಬರ್ತಾ ಹೋಗ್ತದೆ. ಆಗಿದೆ ಎಷ್ಟೋ ಜನಕ್ಕೆ. ಈಗ ಒಂದು ಸುಮ್ಮನೆ ಒಂದು ಎಕ್ಸಾಂಪಲ್ ಮಾತ್ರ ಹೇಳ್ತೀನಿ, ಏನೋ ಒಂದು ನಾನು ಪ್ರೋಸೆಸ್ ಹೇಳ್ತೀನಿ ಅವ್ರಿಗೆ. ಅಂದರೆ ನಾನು ಯೋಚನೆ ಮಾಡಿ ಹೇಳೋದಲ್ಲ, ಆ ಸಮಯಕ್ಕೆ ಬಂದ್ಬಿಡುತ್ತೆ ನನಗೆ ಒಳಗಡೆಯಿಂದ.
ಸರಿ.
ಆ ಗುರುವಿನ ಆಜ್ಞೆ ಅಷ್ಟೇ, ನಂದಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ತೀನಿ, ಹಂಗೆ ಮಾಡ್ತಾರೆ, ಸರಿ ಹೋಗಿದೆ. ಎಂಟು ವರ್ಷ ಆಗಿದೆ ಮದುವೆಯಾಗಿ, ಅವ್ರ ಅಮ್ಮನ ನೋಡೇ ಇಲ್ಲ ಮುಖಾನ. ಈ ಪ್ರೋಸೆಸ್ ಆದಮೇಲೆ ಚೆನ್ನಾಗಿಬಿಟ್ಟಿದ್ದಾರೆ. ಡಿಪ್ರೆಷನ್ ಹೋಗಿದೆ, ಡಯಾಬಿಟೀಸ್ ಹೋಗಿದೆ, ಬಿ ಪಿ ಹೋಗಿದೆ, ಇದೆಲ್ಲ ಮಿರಾಕಲ್ ಸರ್.
ಅಂದರೆ ನಮ್ಮ ಮ ಮನಸ್ಸೇ ಹ್ಞೂ
ಒಬೆಸಿಟಿ, ಮನಸ್ಸೇ ಕರೆಕ್ಟ್ ಕರೆಕ್ಟಾಗಿ ಕ್ಯಾಚ್ ಮಾಡ್ತಾಯಿದ್ರು. ಮನಸ್ಸೇ ಮುಖ್ಯ. ಯಾಕೆಂದರೆ ನಾನು ಅಂದ್ಕೊಂಡ್ಬಿಟ್ಟಿರ್ತೀವಿ ನಾವು. ಈಗ ನಾನೇನು ಹೇಳ್ತೀನಿ, ಆ ಒಂಬತ್ತು ದಿವಸ ಬರೋರಿಗೆ, ಈ ಒಂಬತ್ತು ದಿವಸ ಮಾತ್ರ ನಾನ್ ವೆಜ್ ತಿನ್ನಬೇಡ್ರಪ್ಪ, ಏನೇ ಆಗಲಿ ತಿನ್ನಬೇಡಿ. ತಿನ್ನಲ್ಲ ಅವರು. ಯಾಕೆ ಅಂದರೆ ಅದಕ್ಕೊಂದು ಪ್ರೋಸೆಸ್ ಎಲ್ಲ ಮಾಡಿಸ್ತೀವಿ. ಇದೇನೋ ಕಟ್ಟಿಸ್ತೀವಿ, ಒಂದು ಒಬ್ರು ಇನ್ನೊಬ್ರಿಗೆ ಕಟ್ಟಿಸ್ತಾರೆ, ಅವ್ರು ಪರಿಚಯ ಮಾಡಿಸೋದು, ಹಿಂಗೆ ಸುಮಾರು ಆಟಗಳು ಅದೆಲ್ಲ ಇರ್ತದೆ. ಮಾತ್ರ we enjoy life like a game.
ಹೇಗಿದೆ ಹಾಗೆ ತಗೊಳ್ರಿ ಅಷ್ಟೇ, ಮುಗಿದೋಯ್ತು. ಸುಮ್ಮನೆ ನಾವು ಏನು ಮಾಡ್ತೀವಿ, ಈಗ ಮುಖ ನೋಡಿ we form the opinion on our own. ನೋಡಿಬಿಟ್ಟ ತಕ್ಷಣವೇ ಅಥವಾ ಹೆಸರು ಹೇಳಿದ ತಕ್ಷಣವೇ ಇದೆಲ್ಲ ಮೊದಲೇ ಹೇಳ್ತೀವಿ ನಾವು. ಈಗ ಮೊಹಮ್ಮದ್ ಮುಸ್ತಾಫ್ ಅಂದ ತಕ್ಷಣವೇ ಓ ಇವನು ಟೆರರಿಸ್ಟ್ ಇರ್ಬೇಕು, need not be, he may be the best person. ಈಗ ನಾನು ಮೊನ್ನೆ ಒಂದು ಸಲ ನಮ್ಮ ರೋಟ್ರಿ ಒಬ್ಬರು ಕ್ಲಬ್ಬು ಚೇರ್ಮನ್ ಪ್ರೆಸಿಡೆಂಟ್ ಒಬ್ರಿಗೆ ಮೀಟ್ ಮಾಡೋಕೆ ಹೋದಾಗ ಅವ್ರ ತಂದೆನ ಬಗ್ಗೆ ಹೇಳಿದ್ರು. ಅವರು ಭಗವದ್ಗೀತೆಯಲ್ಲೇ ಅವರು ಪಾಠ ಮಾಡ್ತಾರಂತೆ, ಭಗವದ್ಗೀತೆ ಬಗ್ಗೆ, Muslim. So it has nothing to do with the religion. ಆದರೆ ನನ್ನ ಮನಸ್ಸಲ್ಲಿ ಅದಿದ್ದರೆ ನೋಡಿದ ತಕ್ಷಣ ಅದು ನಮಗೆ ಬ ಅದು ಏನೂ ಇರಲ್ಲ ಬಂದು, ಅಂದರೆ ನಾವು ಹಗ್ಗ ನೋಡಿ ಹಾವು ಅಂದ್ಕೊತೀವಲ್ಲ, ಆ ಥರ ನಾವು ಬೆಳೆದಿರ್ತೀವಿ. ಅದನ್ನು ತೆಗಿಬೇಕು ಅಷ್ಟೇ,
ಹಾವನ್ನೇ ನೋಡಿ ಹಗ್ಗ ಅಂತೇಳಿ ಮೋಸ ಹೋಗ್ತೀವಿ ಕೆಲವು.
ಮೋಸನೂ ಹೋಗ್ತೀವಿ ನಾವು. ಈ ಥರ ಏನು ಬೇಕಾದ್ರೂ ಆ ಕ್ಲಾರಿಟಿಯನ್ನು ಕೊಡೋವಂಥದ್ದು ಯೋಗ. ಬರೀ ಆಸನ ಅಲ್ವೇ ಅಲ್ಲ, ಯಾವುದೇ ಕಾರಣಕ್ಕಲ್ಲ. ನಾವು ಇದನ್ನು ನಾವು ಆತ್ಮದರ್ಶನ ಯೋಗದಲ್ಲಿ ಬಿಡಿಸಿ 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 ಹೇಳ್ತಾ ಹೋಗ್ತೀವಿ.
ಅಂದರೆ ಒಂದು ರೀತಿಯಲ್ಲಿ ನನಗೆ ಅನಿಸ್ತಾ ಇರೋದು, ಈಗ ನೀವು ಮಾತಾಡ್ತಾ ಮಾತಾಡ್ತಾ ಹೋಗುವಾಗ, ಕೇವಲ ಇದೊಂದು ಯೋಗ ಸೆಂಟರ್ ಅಲ್ಲ, ಇದು ಇದು ಇಡೀ ಬದುಕನ್ನು, ನಮ್ಮ ಇಡೀ ಒಳಗನ್ನು, ಆಮೇಲೆ ನಮ್ಮ ಬದುಕಿನ ದೃಷ್ಟಿಯನ್ನು, ಆಮೇಲೆ ಅದರ ಹಿಂದಿನ ಸೃಷ್ಟಿಯನ್ನು, ಎಲ್ಲವನ್ನೂ ಕೂಡ ಒಂದು ಅರಿವಿಗೆ ತಂದು ನಿಮ್ಮ ಬದುಕನ್ನು ಹೀಗೆ ಬದುಕಿ ಅನ್ನಂತ ತೋರಿಸುವಂಥ ಒಂದು ಜ್ಞಾನ ಮಾರ್ಗದ ಕೇಂದ್ರವ ಏನೋ ಅಂತ ಅನಿಸ್ತಾ ಇದೆ.
ಕರೆಕ್ಟ್, ಹೌದು ಹೌದು, ಸತ್ಯ. ಹಾಗೇನೆ ಈಗ ಇನ್ನು ಮುಂದುವರಿದ ಇದಕ್ಕೆ ಹೋಗಬೇಕು ಅಂತಂದರೆ ನಾವು ಇಲ್ಲೇ ಕೂತ್ಕೊಂಡು ಇದ್ದರೆ ಮಾಡೋಕ್ಕಾಗಲ್ಲ ಅಂತ ಒಂದು ತೀರ್ಮಾನ ನಮ್ಮ ಕಮಿಟಿನಲ್ಲಿ ಬಂದಿದ್ದಕ್ಕೋಸ್ಕರ ನಾವು we are going out.
ಹ್ಞೂ
ಈಗ ನಮ್ಮಲ್ಲಿ ಇಲ್ಲಿ ಮೂರು ಸಂಸ್ಥೆಗಳಿದೆ. ಒಂದು Swami Vivekananda Yoga Research and Holistic Health Trust. ಇದು Yoga certification board ministry of ಆಯುಷಿಂದ accreditation ಆಗಿದೆ. ಯೋ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿಯಿಂದ ಅಫಿಲಿಯೇಷನ್ ಆಗಿದೆ. ಯೋಗ ಯೂನಿವರ್ಸಿಟಿ ಆಫ್ ಅಮೇರಿಕಾದಿಂದ ಇದರಿಂದ ಕೆಲವು ಕೋರ್ಸ್ಗಳನ್ನ ಮಾಡ್ತಿದ್ದೀವಿ ನಾವು ಜ್ಞಾನ ಕೊಡಲಿಕ್ಕೆ ಅಂತ. Next Yoga University of Americas ಅಂತ ಇದು ಎರಡನೇದು, ಮಯಾಮಿ ಅದು ಹೇಳಿ. ಮೂರನೇದು ರೋಟ್ರಿ ಬ್ಯಾಂಗ್ಳೂರ್ ಗ್ಲೋಬಲ್ ಯೋಗ ಅಂತ. ಒಂದ್ಸಲ ನಾನು ಒಬ್ಬರು ನಮ್ಮ ರೊಟೇರಿಯನ್ನು ಪಿ ಡಿ ಜಿ, ಈಗ ಅವಾಗ ಡಿ ಜಿ ಆಗಿದ್ದರು, ಅವ್ರ ಟೈಮಲ್ಲಿ ನಾವು ನಮಗೊಂಚೂರು ಸಪೋರ್ಟ್ ಮಾಡಿ ಯೋಗ ಪ್ರಮೋಷನ್ಗೆ ಅಂತ ಹೋದಾಗ, ಗುರುಗಳೇ ನೀವೇ ಒಂದು ಶುರು ಮಾಡಿಬಿಡಿ ರೋಟ್ರಿ ಕ್ಲಬ್ನ. ಅಯ್ಯಯ್ಯೋ ಸರ್ ನಮಗೇನು ಗೊತ್ತೇ ಇಲ್ವಲ್ಲ ಸರ್ ರೋಟ್ರಿ ಬಗ್ಗೆ, ರೋಟ್ರಿ ಬಗ್ಗೆ ನಾನು ಹೇಳ್ಕೊಡ್ತೀನಿ, ನೀವು ನನಗೆ ಯೋಗ ಹೇಳ್ಕೊಡಿ ಅಂದರೆ ನಮ್ಮವರಿಗೆ ರೊಟೇರಿಯನ್ಸ್ಗೆ ಮಾಡಿ. ಒಂದು ಮೆಸೇಜ್ ಹಾಕಿದೆ, ಇಪ್ಪತ್ತೆಂಟು ಜನ ಎಸ್ ಅಂದರು, ಶುರು ಮಾಡಿಬಿಟ್ವಿ ಆ್ಯಸ್ ಎ ಈ ಕ್ಲಬ್. ಅಂದರೆ ಈ ಕ್ಲಬ್ ಅಂದರೆ ಏನು, ಯಾವುದೇ ದೇಶದಲ್ಲಿದ್ದರೂ ಕೂಡ ನಮ್ಮ ರೋಟರಿ ಬ್ಯಾಂಗ್ಳೂರ್ ಗ್ಲೋಬಲ್ ಯೋಗಕ್ಕೆ ಮೆಂಬರ್ ಆಗ್ಬೋದು. ಎಲ್ಲ ಪ್ರೋಗ್ರಾಮ್ಸು ಕೂಡ ಆಗೋದು ಆನ್ಲೈನ್. ಯಾಕೆಂದರೆ ನಾವು ಶುರು ಮಾಡಿದ್ದೆ ಕೋವಿಡಲ್ಲಿ, ಸೊ ಆನ್ಲೈನಲ್ಲಿ ಆಯಿತು. ಸೊ ಸುಮಾರು ದೇಶಗಳಿಂದ ನಮಗೆ ಮೆಂಬರ್ಸ್ ಇದ್ದಾರೆ ಅವರು. ಇದು ಒಂದು ಶುರು ಆಗುತ್ತೆ. ರೋಟ್ರಿ ಏನಾಗಿದೆ, ನೂರ ಇಪ್ಪತ್ತು ವರ್ಷಗಳಿಂದ ಇನ್ನೂರಿಪ್ಪತ್ತು ದೇಶಗಳಲ್ಲಿ ಇರುವಂತಹ ಸಂಸ್ಥೆ ಫಾರ್ ಸೇವಾ, ಸರ್ವೀಸ್ ಅಬೌವ್ ಸೆಲ್ಫ್ ಅಂತ ಅಲ್ಲಿ ಕಾನ್ಸೆಪ್ಟು. ಯೋಗದಲ್ಲೂ ಅದೇ ಕಾನ್ಸೆಪ್ಟು. ಅದಕ್ಕೆ ನಾವೇನು ಮಾಡಿದ್ವಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಗ್ಲೋಬಲ್ ಯೋಗ ಸಮಿಟ್ ಅಂತ ಮಾಡಬೇಕು ಅಂತ ನಮ್ಮ ಕ್ಲಬ್ ಹೆಸರು ಕೂಡ ರೋಟರಿ ಬ್ಯಾಂಗ್ಳೂರ್ ಗ್ಲೋಬಲ್ yoga ಅಂತ, ಅದಕ್ಕೋಸ್ಕರ ಶುರು ಮಾಡಿ ಅದು ಒಂದು ಒಂದೂವರೆ ಸಾವಿರ ಜನ ಬಂದರು.
First first summit
first first summit ಎರಡು ಸಾವಿರದ ಇಪ್ಪತ್ತೆರಡು ಇಲ್ಲೇ ನಮ್ಮ ಏನದು ರಿಸಾರ್ಟಲ್ಲಿ ಪಕ್ಕದಲ್ಲೇ ಇದೆಯಲ್ಲ, ಅಲ್ಲೇ ಮಾಡಿದ್ವಿ. ಒಂದೂವರೆ ಸಾವಿರ ಜನ ಬಂದಿದ್ದರು. ಎಂ ಎಂಟು ದೇಶಗಳಿಂದ ಬಂದಿದ್ದರು. ರಾಯಲ್ ಆರ್ಚಿಡ್ಸಲ್ಲಿ ಮಾಡಿದ್ವಿ. It has got a very good ಇದು ತುಂಬ ಖುಷಿ ಆದರು ಎಲ್ಲರೂ, ಬಹಳ ಜನ. ಆಮೇಲೆ ರೋಟ್ರಿನವ್ರಿಗೆ ಬಹಳ ಖುಷಿ ಆಯಿತು. ಇಲ್ಲಿ ಯಾಕೆ ಮಾಡ್ತೀರಾ ರೆಸಾರ್ಟಲ್ಲಿ, ಬಂದು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಮಾಡೋಣ ಅಂತ ಅಂದರು. ಸೊ ಇಪ್ಪತ್ತ್ಮೂರಕ್ಕೆ ಡಿಸೆಂಬರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅನಂತ್ಯ ಅನ್ನುವಂತಹ ಒಂದು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ನಾವು ಮಾಡಿದ್ವಿ. ಮೂರು ಸಾವಿರ ಜನ ಬಂದರು ಇಪ್ಪತ್ತೊಂದು ದೇಶಗಳಿಂದ. ನಮಗೊಂದು ಶಕ್ತಿ ಬಂತು. ಈಗ ಏನು ಯೋಚನೆ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಅಂತ ಅಂದರೆ, ಈ ವರ್ಷ ಇಪ್ಪತ್ನಾಲ್ಕಕ್ಕೆ ನಾವು ಐದು ಸಾವಿರ ಜನನ ಕರೆಸ್ಬೇಕು. ಯಾಕೆಂದ್ರೆ ಈಗ ಅವೇರ್ನೆಸ್ ಚೆನ್ನಾಗಿದೆ. ಜೊತೆಗೆ ಐವತ್ತು ದೇಶಗಳಿಂದ ಜನ ಕರೆಸ್ಬೇಕು ಅಂತ. ಯಾಕೆ ಅಂತ ಅಂದರೆ ಇಲ್ಲಿ ಒಂದು ಕಾನ್ಸೆಪ್ಟನ್ನು ಇವಾಲ್ವ್ ಮಾಡಿದ್ದೀವಿ, local to global, global to local ಅಂತ. ಈಗೇನು ಐವತ್ತು ದೇಶಗಳಿಂದ ಜನ ಬರ್ತಾರೆ, ಅವ್ರದ್ದು ಗ್ಲೋಬಲ್ ಟು ಲೋಕಲ್. ಈಗ ಮೊನ್ನೆ ಏನಾಯಿತು ಅಂತ ಅಂದರೆ, ವೆರಿ ಇಂಟ್ರೆಸ್ಟಿಂಗ್ ಥಿಂಗ್ ಇದೆ ಸರ್ ಅದು. ಅವ್ರ ಹೆಸರು ಕಾಳೀಜಿ ಅಂತ. ಕಾಳೀಜಿ ಅನ್ನೋದು ಆಮೇಲೆ ಕೊಟ್ಟಿರೋ ಹೆಸರು, ಅವ್ರದ್ದೇನೋ ಕ್ರಿಶ್ಚಿಯನ್ ನೇಮ್ ಇದೆ. She is born in America in California. ಅವರು ಇಲ್ಲಿಗೆ ಬಂದು ಆ ಪ್ರೋಗ್ರಾಮಲ್ಲಿ, ಬೇಕಾದ್ರೆ ತಮಗೆ ಇದ್ರೆ ನಾನು ಕಳಿಸ್ತೀನಿ ಅದು ಫ್ಲೈಯರ್ ವಿಡಿಯೋನ. ಅವರು ಲಲಿತಾ ಸಹಸ್ರನಾಮವನ್ನು ಯಾಕೆ ಹೇಳಬೇಕು, ಹೇಳಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. Can you believe this?
oh my god. ನಮ್ಮವರಿಗೆ ಅದು ಇನ್ನೂ ಅರ್ಥ ಅಂದರೆ ಈಗಿನ ಜನಾಂಗಕ್ಕೆ, ಈಗಿನ ಜನ್ರೇಷನ್ಗೆ
ಸೊ ಇದನ್ನು ನಾವು ಗ್ಲೋಬಲ್ ಟು ಲೋಕಲ್ ಅಂತ ಹೇಳ್ತೀವಿ. ಅಂದರೆ ಹೊರದೇಶದವರು ಬಂದು ಇಲ್ಲಿ ಹೇಳುವಂಥದ್ದು.
ಭಾರತೀಯ ಸಂಸ್ಕೃತಿ
ಸೊ ಗ್ಲೋಬಲ್ ಟು ಲೋಕಲ್ ಆಯಿತು. ಇನ್ನು ಇಲ್ಲಿ ನಮ್ಮಲ್ಲಿ ಈ ನಮ್ಮ ಶಿಷ್ಯರೇನು, ಈಗ ಇಲ್ಲಿ ನಯನ ಅಂತ ಒಬ್ಬರು ಮೇಡಮ್ ಇದ್ದಾರೆ, ಅವರಿಗೆಲ್ಲ ಹೇಳಿದೆ ನಾನು, ಬನ್ನಿ ನೀವು ಪಾರ್ಟಿಸಿಪೇಟ್ ಮಾಡಿ ಅಂತ. ಅವರು ಬನ್ನಿ ಬಂದಿದ್ರು ಅಲ್ಲಿ ಪಾರ್ಟಿಸಿಪೇಟ್. ಒಂದು ನಲವತ್ತು ಜನ ಹೆಣ್ಮಕ್ಳು ಪೂರ್ಣ ಕುಂಭ ಸ್ವಾಗತವನ್ನು ಮಾಡೋದಕ್ಕೆ ಬರೋರು ಎಲ್ಲರಿಗೂ ಕೂಡ ಅವರೇ ಆನಂದವಾಗಿ ಮಾಡಿದರು. ಅಂದರೆ ಬೇಕಾದಷ್ಟು ಜನ ಡೆಮೋ ಮಾಡಿದರು, ಬೇಕಾದಷ್ಟು ಜನ ಸ್ಪೀಚ್ ಮಾಡಿದರು, ತುಂಬ ಅದ್ಭುತವಾಗಿತ್ತು. ಅಂದರೆ ಭಾರತೀಯರು, ಬೆಂಗಳೂರಿನವರು, ಕರ್ನಾಟಕದವರು, ಅದು ಲೋಕಲ್ ಟು ಗ್ಲೋಬಲ್.
ಗ್ಲೋಬಲ್.
ಅದನ್ನು ಇಪ್ಪತ್ತೊಂದು ದೇಶಗಳಿಂದ ಏನು ಬಂದು ನೋಡಿದರು ಅವರಿಗೆ ರೀಚ್ ಆಗಿದೆ. ಸೊ ಈ ಕಾನ್ಸೆಪ್ಟನ್ನು ಹೊಸದಾಗಿ ಶುರು ಮಾಡಿದ್ದೀವಿ ನಾವು. ನೆಕ್ಸ್ಟ್ ನಮ್ಮದು ಏಯ್ಮು ಐದು ಸಾವಿರಕ್ಕಿಂತ ಜಾಸ್ತಿ ಇರುವಂತಹದ್ದು ಒಂದು ಐವತ್ತು ದೇಶ. ಅದರ ನೆಕ್ಸ್ಟ್ ಇಯರು ಹತ್ತು ಸಾವಿರ ಜನ ಬರಬೇಕು ನೂರು ದೇಶಗಳಿಂದ. ಇದು ಗ್ಲೋಬಲ್ ನಿಜವಾಗ್ಲೂ.
ಈಗ ಇಷ್ಟೆಲ್ಲ ನೀವು ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷದಲ್ಲಿ ಒಂದಿಷ್ಟು ದಾಖಲೆಗಳನ್ನು ಮಾಡಿದ್ದೀರಿ, ಒಂದಿಷ್ಟು ಅವಾರ್ಡ್ಗಳು ಬಂದಿದೆ.
ಹ್ಞೂ ಕರೆಕ್ಟ್.
ಈ ಯೋಗ ಮಾಡುವ ಪೂರ್ವದಲ್ಲಿ ನೀವು ಹೇಗಿದ್ರಿ, ಈ ಯೋಗಕ್ಕೆ ಬಂದ ಮೇಲೆ ಏನಾಯಿತು?
ಓಕೆ, ನಾನು ಫಸ್ಟು ಬ್ಯಾಂಕಲ್ಲಿ ಏನು ಕೆಲಸದಲ್ಲಿದ್ದೆ, ನಾನು ಹೇಳಿದ್ನಲ್ಲ ತಿಪ್ಟೂರಿನಲ್ಲಿ ಮ್ಯಾನೇಜರಾಗಿ ಅಲ್ಲಿ ತನಕನೂ ಕೂಡ ಒಬ್ಬ ಈಗೋಯಿಸ್ಟಿಕ್ ಪರ್ಸನ್, ಅಂದರೆ ಬಹಳ ಅಹಂಕಾರ ಇರುವಂತಹ ಮನುಷ್ಯ ಆಗಿದ್ದೆ ನಾನು. ಎಲ್ಲಿವರೆಗೆ ಅಂದರೆ, ಈಗ ನೀವು ನನಗೆ ನಮಸ್ಕಾರ ಮಾಡಿದರೂ ನಾನು ಮಾಡ್ತಿರ್ಲಿಲ್ಲ. ಯಾಕೆಂದರೆ ನಿಮ್ಮ ಬಗ್ಗೆ ನನಗೆ ಗೊತ್ತಿರಬೇಕು, ಎರಡನೇದು ನಿಮ್ಮಿಂದ ನನಗೇನಾದ್ರು ಸಹಾಯ ಆಗಬೇಕು, ಆಗ ಮಾತ್ರ ನಮಸ್ಕಾರ ಇದ್ರ ಮಾಡ್ತೀನಿ. ಅಂದರೆ ಆ ಮಟ್ಟದ ಅಹಂಕಾರ ನನ್ನಲ್ಲಿತ್ತು ಮೊಟ್ಟ ಮೊದಲನೇದಾಗಿ. ಈ ಅಹಂಕಾರ ಕಡಿಮೆ ಯಾಕಾಯಿತು ಅಂತಂದರೆ, ಈ ಒಂದು ಯೋಗದ ಜ್ಞಾನ ಬೆಳೆದಂಗೆ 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 ಅದು ಕಡಿಮೆ ಆಗ್ತಾ ಬಂತು ಮೊದಲನೇದು. ಇನ್ನು ಎರಡನೇದು, ಆ ಟ್ರಾನ್ಸ್ಫಾರ್ಮೇಷನ್ ಆ ಟೈಮಲ್ಲಿ ನಮಗೇನೆ ಗೊತ್ತಾಗಕ್ಕೆ ಶುರುವಾಗ್ತದೆ. ಜೊತೆಗೆ ನಾನೀಗ ನೋಡಿ, ಮೊನ್ನೆ ತಾನೇ ಶ್ರೀಲಂಕಾಗೆ ಹೋಗಿ ಬಂದೆ. ಅಲ್ಲೊಂದು ಪ್ರೋಗ್ರಾಮ್ ಮಾಡಬೇಕು ಅಂತ ನಮ್ಮದು ಆಸೆ ಇದೆ. ಹದಿಮೂರು ಹದಿನಾಲ್ಕು ಜುಲೈ ಅಂತ ಡಿಸೈಡ್ ಆಗಿದೆ. ಅಲ್ಲಿಂದ ಬಂದೆ ತ್ರಿವೇಂದ್ರಂಗೆ ಹೋಗಿ ಬಂದೆ. ಇಲ್ಲಿ ಈಗ ನೆಕ್ಸ್ಟು ಅಯೋಧ್ಯೆ ಹೊರಟಿದ್ದೀನಿ. ಅಲ್ಲಿಂದ ಬಂದು ಡೆಲ್ಲಿ, ಹರಿದ್ವಾರ, ಋಷಿಕೇಶ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ದುಬೈಗೆ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಟ್ರಾವೆಲ್ ಮಾಡಿದರೂ ಕೂಡ ನನ್ನ ಆರೋಗ್ಯಕ್ಕೆ ಏರುಪೇರು ಆಗಲ್ಲ ಕಂಪೇರ್ ಮಾಡಿದರೆ ಆ ಭಗವಂತನ. ಯಾಕೆ ಅಂತಂದರೆ ಯಾವುದನ್ನು ಎಷ್ಟನ್ನು ಹೇಗೆ ತೊಗೋಬೇಕು ಅನ್ನೋದು ಗೊತ್ತಿರೋದ್ರಿಂದ ಯೋಗ. ಈ ಎಲ್ಲವೂ ಕೂಡ ನಮಗೆ ವ್ಯತ್ಯಾಸ ನಮ್ಮ ಜೀವನದಲ್ಲಿ ಗೊತ್ತಾಗ್ತಾ ಹೋದದೆ. ಅಂದರೆ ಮುಂಚೆಗಿಂತನೂ ಈಗೇನು ಅಂತ. ಬಹುಶಃ ನೀವು ಕೆಳಗಡೆ ನೋಡಿರ್ಬೋದು ನನ್ನ ಆಫೀಸಲ್ಲಿ. ಅಂದರೆ ಇದು ಹೇಳ್ಕೊಳಕ್ಕೋಸ್ಕರ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ನಾನು ಬ್ಯಾಂಕಲ್ಲಿದ್ದಾಗ ಆ ಥರದ್ದು ಒಂದು ಶೀಲ್ಡು, ಪ್ರಶಸ್ತಿ, ಸನ್ಮಾನ ಏನೂ ಇರಲಿಲ್ಲ.
ಗೊತ್ತಾಯ್ತು.
ಈಗ ಬೇಡ ಅಂದರೂ ಕೂಡ ಬರ್ತದೆ. ಈಗ ಮೊನ್ನೆ ಕ್ಯಾಂಡಿಗೆ ಹೋಗಿದ್ದೆ, ಅಸಿಸ್ಟೆಂಟ್ ಹೈ ಕಮಿಷನರು ಒಂದೇನೋ ಅವರು ಹಂಡ್ರೆಡ್ ಇಯರ್ಸ್ ಆಗಿದ್ದನ್ನು ಒಂದು ಮೊಮೆಂಟೋ ಕೊಟ್ಟರು. ಅದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ ಈಗ. ಅದ್ರ ಬಗ್ಗೆ ಅದು ಇರೋದೂ ಇಲ್ಲ. ಜೊತೆಗೆ ಓಕೆ, ಅದು ಅವ್ರಿಗೆ ನಾವು thanks ಹೇಳ್ತೀವಿ ವಿನಃ ನಮಗೆ ಬಂತು ಅಂತ ಅಹಂಕಾರವನ್ನು ಮತ್ತೆ ಜಾಸ್ತಿ ಮಾಡಿ, ಮೊದಲು ಅದಿತ್ತಲ್ಲ ನನಗೆ, ಅದಿಲ್ಲ ಈಗ. ಅಂದರೆ I will become more submissive than earlier. ಈಗ ನಿನ್ನೆನೆ ಒಂದು ಪ್ರೋಗ್ರಾಮಲ್ಲಿ ನಡೀತಾ ಇತ್ತು, ಅವ್ರು ನನ್ನನ್ನು ಗುರು ಅಂತ ನೆ ಕೂರಿಸಿ ಪೂಜೆ ಎಲ್ಲ ಮಾಡಿದರು, ಒಂದು ಬಟ್ಟೆ ಎಲ್ಲ ಹಾಕಿದರು ನನಗೆ, ಶಾಲು. ತಕ್ಷಣವೇ ಅವ್ರಿಗೆ ಹಾಕಿ ಅವ್ರ ಪಾದಕ್ಕೆ ನಾನು ನಮಸ್ಕಾರ ಮಾಡಿದೆ. ಇದು ಸಾಧ್ಯನೇ ಇರಲಿಲ್ಲ ಮೊದಲು. ಯಾರಿಗೆ ಸಿಗಲಿ ನಾನು ಫಸ್ಟ್ ನಮಸ್ಕಾರ ಮಾಡ್ತೀನಿ, ನಾನು ಅವ್ರ ಕಾಲಿಗೆ ಬೀಳೋಕ್ಕೂ ರೆಡಿ. ಈಗ ಮೊನ್ನೆ ಒಂದಾಯಿತು, ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಾನು ಕೊಲಂಬೋ ಹೋಗಿದ್ದಾಗ ಅಲ್ಲಿ ಬಂದಿದ್ರಲ್ಲ ಅವರು ಒಬ್ಬರು ಹೇಳ್ತಾ ಇದ್ರು, ನಾನು ಏನು ಈ ಮನುಷ್ಯ ಏನು ಮಾಡ್ದ ಅಂತ ಕೊನೆಗೆ ಅಂತ ಅಂದರೆ, ಯಾರ್ಯಾರು ಸಪೋರ್ಟ್ ಮಾಡಿದರು ಈ ಕಾರ್ಯಕ್ರಮಕ್ಕೆ, ಇನ್ಕ್ಲೂಡಿಂಗ್ the driver, ಯಾರ್ಯಾರು ಅಂದರೆ ಡ್ರೈವರ್ ಅಂದರೆ ಡ್ರೈವರ್ ಅಂತ ಅಲ್ಲ ನಾನು ಹೇಳ್ತೇನೆ, ನಾನು ಯಾರೇ ಇರಲಿ ಸಣ್ಣ ಸಣ್ಣದು ಸಪೋರ್ಟ್ ಮಾಡಿ ಅಸಿಸ್ಟೆಂಟುಗಳು, ಅವ್ರಿಗೆ ಅಸಿಸ್ಟೆಂಟು, ರೀಸೆಂಟಾಗಿ ಬಂದವರು, ಬರೀ ನಮ್ಮದು ಆ ಫ್ಲೈಯರ್ ಮಾಡೋದಕ್ಕೆ ಸಪೋರ್ಟ್ ಮಾಡಿರೋರು ಎಲ್ಲರನ್ನೂ ಸ್ಟೇಜ್ ಹತ್ಸಿದ್ದೀನಿ ನಾನು. ಆ್ಯಕ್ಚುಲಿ ಅದೆಲ್ಲ ಇರಬೇಕು, ಅದು ಒಂದು ಫ್ಲೈಯರ್ ಇದೆಯನಪ್ಪ ಇಪ್ಪತ್ತ್ಮೂರು, ಆ ಎಲ್ಲರನ್ನೂ ಸ್ಟೇಜ್ ಮೇಲೆ ಕರೆದು ನಾನು ಜೊತೆಗೆ ಇನ್ಸ್ಟಂಟೇನಿಯಸ್ ಆಗಿ ಬರ್ತದೆ ಸರ್ ಅದು. ಅಂದರೆ ನೀವು ಮಾಡಬೇಕು ಅಂತ ಅಲ್ಲ, it comes on its own. ಅವ್ರಿಗೆಲ್ರಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟೆ ನಾನು.